ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಶ್ಲೋಕ 20. ಪ್ರಶ್ನೆ: ಅಹಂನಾಶ, ನಾನು ಎಂಬ ಭಾವನೆಯ ನಾಶ ಆದಾಗ ಏನು ಉಂಟಾಗುತ್ತದೆ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಿಜವಾದ ಸ್ವರೂಪದ ಪ್ರಭಾವವನ್ನು ವಿವರಿಸುತ್ತಾರೆ. ಅಹಮಿ ನಾಶಭಾಜ್ಯಹಮಾಂತೆಯ ಅಹಂ ನಾಶ ಬಾಜಿ, ನಾನು ಎಂಬ ಭಾವನೆ ನಾಶವಾದಾಗ ಅಹಂ ಅಹಂತೆಯ ನಾನು ನಾನು ಎಂದು ಪ್ರಕಾಶಿಸುತ್ತದೆ. ನಾವು ದೇಹ, ಮನಸ್ಸು, ಭಾವನೆಗಳ ಸಮೂಹವೆಂದು ತಿಳಿದಿರುವ ಸುಳ್ಳು ನಾನು ತೊಲಗಿದಾಗ ನಿಜವಾದ ನಾನು ಆತ್ಮ ಪ್ರಕಾಶಿಸುತ್ತದೆ. ಇದು ಶುದ್ಧ ಸತ್ಯ, ಶುದ್ಧ ಚೈತನ್ಯ. ಅದು ಮನಸ್ಸು ಹುಟ್ಟಿಸುವ ಮುಸುಕು ಹಾಕಿದ ಅಹಂ ತತ್ವವಲ್ಲ. ಸುಳ್ಳು ಅಹಂ ಅಜ್ಞಾನ ಇಲ್ಲವಾದಾಗ ತಾನಾಗಿಯೇ ಶುದ್ಧ ಚೈತನ್ಯ ಪ್ರಕಾಶಿಸುತ್ತದೆ. ಸ್ಫುರತಿ ಹೃತ್ಸ್ವಯಂ ಪರಮಪೂರ್ಣ ಸತ್ ಸ್ಫುರತಿ ಪ್ರಕಾಶಿಸುತ್ತದೆ. ಹೃತ್ಸ್ವಯಂ ಹೃದಯದಲ್ಲಿ ಸ್ವತಃ ಪರಮಪೂರ್ಣ ಸತ್, ಪರಿಪೂರ್ಣ ಶುದ್ಧ ಸತ್ಯ. ಸುಳ್ಳು ನಾನು ನಾಶವಾದಾಗ ನಿಜವಾದ ಪರಿಪೂರ್ಣ ಸತ್ಯ ಹೃದಯದಲ್ಲಿ ತಾನೇ ಬೆಳೆಯುತ್ತದೆ. ಈ ಪರಮಪೂರ್ಣ ತತ್ವ ಆತ್ಮ ಸ್ವರೂಪ ಸದಾ ನಿತ್ಯ ಶುದ್ಧ ಭಸ್ಮಸಾತ್ ಆಗದ ಪರಮಾನಂದ ರೂಪ. ಇದು ಯಾವುದೇ ಬಾಹ್ಯ ಸಾಧನೆ ಅಥವಾ ತಂತ್ರಗಳೊಂದಿಗೆ ಹೊಂದುತ್ತದೆ ಎಂಬುದಿಲ್ಲ, ತಾನಾಗಿಯೇ ಬೆಳಗುತ್ತದೆ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ನಾನು ದೇಹ, ಮನಸ್ಸು, ಭಾವನೆಗಳು ಎಂಬ ಮುಸುಕು ತೊಲಗಿದರೆ ನಿಜವಾದ ಆತ್ಮ ತಾನಾಗಿಯೇ ಪ್ರಕಾಶಿಸುತ್ತದೆ. ಈ ಆತ್ಮ ಅನಂತ, ಪರಿಪೂರ್ಣ, ಪರಮಾನಂದದ ರೂಪ. ಇದನ್ನು ಅರಿಯುವುದೇ ಜ್ಞಾನ. ಅಹಂ ತೊಲಗಿದರೆ ಆತ್ಮಸಾಕ್ಷಾತ್ಕಾರ ತಾನಾಗಿಯೇ ಸಂಭವಿಸುತ್ತದೆ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.